ಅದು ನೋಡಿ, ಹಾಂ ಬನ್ನಿ, ನಿಮಗೆ ಕಾಣಿಸ್ಬೋದಲ್ಲ ಈ ಒಂದು ಬೆಳಕಿಗೋಸ್ಕರ ಈ ಥರ ಹೋಗಳಿ ಹೊಂಡ ಅಂದರೆ ಏನಪ್ಪ. ಇಲ್ಲಿ ನೋಡಿ ನೀರು. ಈ ಒಂದು ದೇವಸ್ಥಾನ ಹಿಂಭಾಗ ಈ ಇದರಲ್ಲಿ ಹೋಗ್ಬೇಕಾ?
ಹಾಂ, ಇದ್ರಾಗ ಹೋಗ್ಬೇಕು ರೀ.
ಆಗಲ್ಲ, ಹೋಗ್ಬೋದಾ?
ಹಾಂ, ಹೋಗ್ಬೋದು ರೀ. ಎರಡು ಬಾವಿ ಸಿಗ್ತಾವೆ ಇಲ್ಲಿಂದ.
ಓಕೆ, ಸ್ವಲ್ಪ ತಡೆ, ಸಿಕ್ಕೊಂಡ್ರೆ ಕಷ್ಟ.
ಸಿಗದಂತ.
ಇನ್ನೊಂದು ಬಾವಿ ಇರೋದು, ಇದರೊಳಗಡೆ ಹೋದರೆ ತೊಟ್ಲು ಬಾವಿ ಬರುತ್ತೆ, ಮತ್ತು ಬಟಲು ಬಾವಿ ಅನ್ನುವ ಎರಡು ಬಾವಿಗಳು ಬರ್ತವೆ. ಹೋಗೋಣ ಬನ್ನಿ. ನಾಗಪ್ಪನ ಗದೆ, ಹೈಡನ್ ರೂಟ್ ಅಂತ ಹೇಳ್ಬೋದು. ನೋಡಿ, ಇದರಲ್ಲಿ 7 ಕೊಪ್ಪರಕ್ಕೆ ಬಂಗಾರ ಇದೆ ಅಂತ. ಇವಾಗ ನೋಡಿ ಎಷ್ಟು ಕೋಲ್ಡ್ ಬರ್ತಾ ಇದೆ ಅಂದರೆ AC feel ಆಗ್ತಾ ಇದೆ ನಮಗೆ. ಬಾವಲಿಗಳು ಬರ್ತಾ ಇದ್ದಾವೆ.
Welcome to my new blog. ಇವತ್ತು ನಾವು ಹೋಗ್ತಾ ಇದ್ದೇವೆ ಯಾವುದಪ್ಪ ಅಂದರೆ harapanahalli ತಾಲೂಕು, vijayanagara ಜಿಲ್ಲಾ ಮತ್ತು kulahalli ಗ್ರಾಮಕ್ಕೆ ನಾವು ಇವತ್ತು ಬಂದಿದ್ದೇವೆ. ಈ ಒಂದು ಗ್ರಾಮದಲ್ಲಿ ವಿಶೇಷ ಏನಪ್ಪ ಅಂದರೆ goni basaveshwara ದೇವಸ್ಥಾನದ ಹಿಂದ್ಗಡೆ ಒಂದು ಗುಹೆ ಇದೆ. ಆ ಗುಹೆಯಲ್ಲಿ
ಇರೋದು ಶ್ರೀ maddaneshwara ಸ್ವಾಮಿಯ ಐಕ್ಯ ಸ್ಥಾನಕ್ಕೆ ನಾವು ಇವತ್ತು ಬಂದಿದ್ದೇವೆ. ನಾವು ಗುಹೆಯ ಮಾರ್ಗವನ್ನು ಹುಡುಕಲು ಬಂದರೆ ಈ ಒಂದು ದೇವಸ್ಥಾನದ ಒಳಗಡೆಯಿಂದನೇ ನಾವು ಹೋಗಬೇಕು. ಇಲ್ಲಿ ನೋಡಿ, ಈ ಒಂದು ದೇವಸ್ಥಾನದಲ್ಲಿ ವಿಶೇಷ ಏನಪ್ಪ ಅಂದರೆ, ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ನೀವು ಬಾವಲಿಗಳನ್ನು ನೋಡಿದ್ದೀರಾ? ನೋಡಿ, ಈ ಒಂದು ದೇವಸ್ಥಾನದಲ್ಲಿ ಬಾವಲಿಗಳು ನೋಡ್ಬೋದು. ಈಗ ತೋರಿಸ್ತೀನಿ ರೀ. ನೋಡಿ, ಅಲ್ಲಿ ಕಾಣ್ತಾ ಇದಾವಲ್ಲ, ಹಾರಾಡ್ತಿದಾವಲ್ಲ, ಅದು ಬಾವಲಿಗಳು ನೋಡಿ.
ಓಕೆ ಫ್ರೆಂಡ್ಸ್, ನಾವು ಈ ಒಂದು ಬ್ಯಾಟ್ರಿಯನ್ನು ಯೂಸ್ ಮಾಡಿಕೊಂಡು ಈ ಒಂದು ಗುಹೆಯಲ್ಲಿ ಹೋಗೋಣ ಬನ್ನಿ ಇವತ್ತು.
ಓಕೆ ಫ್ರೆಂಡ್ಸ್, ಹೋಗೋಣ ಬನ್ನಿ. ಹಿಂಗೆ ಒಳಗಡೆ ಹೋಗೋದು. ಓಕೆ, ನಿಮಗೆ ಇದು ಕಾಣಿಸ್ತಾ ಇದೆಯಲ್ಲ, ಇದು ಗರಡಿ ಮನೆ ಅಂತ ಹೇಳ್ಬೋದು. ಇಲ್ಲಿದೆ ನೋಡಿ, ಇದೆಲ್ಲ ಗರಡಿ ಮನೆ. ಈ ಒಂದು ಗುಹೆಯಲ್ಲಿ ಇರುವ ಒಂದು ಗರಡಿ ಮನೆ. ಓಕೆ, ಇನ್ನು ಹೋಗೋಣ ಬನ್ನಿ ಒಳಗಡೆ. ಇಲ್ಲಿ ನೋಡಿ, ಬಾವಲಿಗಳು ಕಂಟಿನ್ಯೂ ಆಗಿರ್ತವೆ ಈ ಒಂದು. ಅದ ಇಲ್ಲಿ ನೋಡಿ, ಈ ಥರ ನೋಡಿ, ಇದು ಗೋಣಿ ಬಸವೇಶ್ವರರು ಇಲ್ಲಿ ಕುಂತು ಪಾಠ ಮಾಡುವಂತಹ ಸ್ಥಳ ಇದು. ಇವಾಗ ಇಲ್ಲಿ ಎಲ್ಲ ಸ್ಕೂಲು ಶಾಲೆಯ ಮಕ್ಕಳು ಇಲ್ಲಿ ಕೂರ್ತಾ ಇದ್ರು. ಇದು ಒಂದು ಶಾಲೆ ಅಂತ ಹೇಳ್ಬೋದು. ಬನ್ನಿ ಇನ್ನು ಒಳಗಡೆ ಹೋಗೋಣ. ಅಲ್ಲಿ ನೋಡಿ ಎಷ್ಟು ದೊಡ್ಡದಿದೆ, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ಅಲ್ಲ ಅದೆಲ್ಲ. ಓಕೆ, ಇನ್ನು ಒಳಗಡೆ ಹೋಗೋಣ ಬನ್ನಿ. ಇದು ನೋಡಿ ಗರಡಿ ಮನೆ ಅಂತ ಹೇಳ್ಬೋದು. ಇದು ಒಂದು ಗರಡಿ ಮನೆ. ಇಲ್ಲಿ ಏನೋ ಬರೆದಿದ್ದಾರೆ. ಓಕೆ, ಇನ್ನು ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ನಿಮಗೆ ಕಾಣಿಸ್ಬೋದಲ್ಲ, ಈ ಒಂದು ಬೆಳಕಿಗೋಸ್ಕರ ಈ ಥರ ಅಲ್ಲಿ ಒಂದು ಏನಾದರೂ ಪಂಜು ಇಲ್ಲಾಂದ್ರೂ ದೀಪ ಹಚ್ಚಿ ಇಲ್ಲಿ ಇಡ್ತಾಯಿದ್ರು. ಈಗ ನಾವು ಒಳಗಡೆ ಹೋಗ್ತಾ ಇದ್ದೇವೆ. ಇಲ್ಲಿ ಒಂದು ಓಕಳಿ ಹೊಂಡ ಇದೆ. ಓಕಳಿ ಹೊಂಡ ಅಂದರೆ ಏನಪ್ಪ ಅಂದರೆ, ಹೋಳಿ ಹಬ್ಬ ಆದಮೇಲೆ, ಹೋಳಿ ಹುಣ್ಣಿಮೆ ಆದಮೇಲೆ ಒಂದು ಓಕಳಿ ಆಡ್ತಾರಲ್ಲ, ಆ ಒಂದು ಸ್ಥಳ ಅಂತ ಹೇಳ್ಬೋದು. ಇವಾಗ ಕಾಣಿಸ್ತಾ ಇದೆ ಬನ್ನಿ, ಇಲ್ಲಿದೆ ನೋಡಿ. ಇದೆಲ್ಲ ಓಕಳಿ ಹೊಂಡ. ಇದು ಆ್ಯಕ್ಚುಲಿ ಇನ್ನೂ ಒಳಗಡೆ ಇತ್ತು, ಮಣ್ಣು ಬಿದ್ದು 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 ಏನಾಗಿದೆ ಅಂದರೆ ಮುಚ್ಚೋಗ್ಬಿಟ್ಟಿದೆ. ಹಾಂ, ಓಕೆ, ಇಲ್ಲಿ ಒಂದು ಬಾವಿ ಇದೆ, ಬನ್ನಿ ತೋರಿಸ್ತೀನಿ. ಆ ಬಾವಿಯಲ್ಲಿ ಇಳಿದು. ಓಕೆ, ಹಾಂ, ಇದು ಪಾತಾಳ ಗಂಗೆ ಅನ್ಬೋದು. ಇಲ್ಲಿ ನಿಮಗೆ ಕಾಣಿಸ್ಬೋದು ನೋಡಿ, ಆ ಬಾವಿಯ ಒಂದು ನೀರು ಕಾಣಿಸ್ಬೋದು ಇವಾಗ. ಓಕೆ, ಆ ಬಾವಿ
ಹಲೋ.
ಇಲ್ಲಿ ನೀವು ಏನೇ ಹರಕೆ ಹೊತ್ಕೊಂಡು ಇಲ್ಲಿ ಬಂದರೆ ಎಲ್ಲ ತಮ್ಮ ಈಡೇರಿಕೆಗಳು ಈಡೇರ್ತಾವಂತ ಹೇಳ್ಬೋದು.
ಹಾಂ, ಬರ್ತಾರ ಬಂದ್ರೆ.
ಓಕೆ, ಅಲ್ಲಿ ಕೆಳಗಡೆ ಹೋಗಿ ನೋಡೋಣ ಬನ್ನಿ. ಹ್ಞೂ ಸರಿ, ಇಲ್ಲಿ ನೋಡಿ ನೀರು. ನೋಡಿ ಕಾಣಿಸ್ತಾ ಇದೆಯಲ್ಲ, ಸಂಜೀವಿನಿ ನೀರು ಅಂತಲೂ ಹೇಳ್ಬೋದು. ನಿಮ್ಮ ಏನೇ ಕಷ್ಟ ಪರಿಹಾರಗಳು, ಎಲ್ಲ ಕಷ್ಟಗಳು ಪರಿಹಾರ ಆಗುವಂತಹ ಸ್ಥಳ. ಮಕ್ಕಳಾಗಲಾರ್ದರು ಈ ಒಂದು ಬಂದು ಇಲ್ಲಿ ಬಂದು ಈ ಒಂದು ನೀರನ್ನು ಕುಡಿದರೆ ಒಂದು ಒಳ್ಳೆ ಇದಾಗುತ್ತೆ ಅಂತ ಹೇಳ್ಬೋದು. ಇಲ್ಕೊಳ್ಳೋಣ.
ನೋಡಿ,
ಅದೇನೇ ಎರಡು ಸುರಂಗ ಅದಾವ.
ಹಾಂ, ಇಲ್ಲಿ ನೋಡಿ ನೀರು ಈ ಒಂದು ಗುಹೆಯಲ್ಲಿ ಈ ರೀತಿ ಇದೆ ನೋಡಿ. ಇಲ್ಲಿ ಇನ್ನೂ ಎರಡು, ಇಲ್ಲಿ ಇನ್ನೊಂದು ಸುರಂಗ ಮಾರ್ಗ ಇದೆ ನೋಡಿ.
ಇನ್ನೂ ಎರಡು ಎಕ್ಸ್ಟ್ರಾ ಸುರಂಗ ಮಾರ್ಗಗಳು. ಎರಡು
ಇಲ್ಲಿ ಒಂದು ಸುರಂಗ ಮಾರ್ಗ ಕಾಣ್ಬೋದು. ಮತ್ತು ಈ ಸೈಡ್ ಇನ್ನೊಂದಿದೆ, ಹೌದಲ್ಲ?
ರಹಸ್ಯ ಕೋಣೆಗಳು
ರಹಸ್ಯ ಕೋಣೆಗಳು ಅಂತಲೂ ಹೇಳ್ಬೋದು. ಇದು ನೋಡಿ ನಿಮಗೆ ಅರೆಬಂಡೆ ಏಕಶಿಲೆ ಅಂತಲೂ ಹೇಳ್ಬೋದು ನೋಡಿ.
ಏಕಶಿಲೆ.
ಇದು ಒಂದೇ ಒಂದೇ ಇದಿದೆ, ಇದ್ರ ಮೇಲೇ ಗರ್ಭಗುಡಿಯಲ್ಲಿ ದೇವರು ಕುಳಿತಿರುವ ಒಂದು ಸ್ಥಳ ಅಂತಲೂ ಹೇಳ್ಬೋದು. ಈ ಥರ ಇಲ್ಲಿ ಮೂರು ಬಾವಿಗಳಿದ್ದಾವೆ. ಇದು ಮೂರನೇ ಬಾವಿ ಅಂತ ಹೇಳ್ಬೋದು, ಗಂಗಮ್ಮನ ಬಾವಿ ಅಂತಲೂ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಬಾವಿಯನ್ನು ಅತ್ಯದ್ಭುತ ಏನಂದರೆ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವಂತಹ ಸ್ಥಳ ಅಂತ ಹೇಳ್ಬೋದು.
ಗಂಗಮ್ಮನ ಬಾವಿ
ಓಕೆ, ಇದು ಓಕಳಿಕೊಂಡ. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ಬೋದು ಅಣ್ಣರು ಹೇಳೋದ್ರೀತಿ ಇಲ್ಲಿ ಒಂದು ಇನ್ನೊಂದು ರಹಸ್ಯ ಮಾರ್ಗ ಇದೆ, ಅದನ್ನು ಕ್ಲೋಸ್ ಮಾಡಿದ್ದಾರೆ.
ಕ್ಲೋಸ್ ಮಾಡಿರೋದು.
ಈ ಕಡೆ ಒಂದು, ಈ ಕಡೆ ಒಂದು, ಹೌದಲ್ವ? ಆ ಸೈಡ್ ಒಂದು, ಇಲ್ಲೊಂದಿದೆ ನೋಡಿ ರಹಸ್ಯ ಮಾರ್ಗಗಳು.
ಎಲ್ಲ ಬಂದು
ಅದು ಎಲ್ಲಿಗೆ ಹೋಗುತ್ತೋ ಏನೋ ಗೊತ್ತಿಲ್ಲ, ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಸಿಕ್ಕಾಪಟ್ಟೆ ಬಾವಲಿಗಳಿದ್ದಾವೆ, ಬಟ್ ಅವು ನಮಗೇನು ತೊಂದರೆ ಮಾಡಲ್ಲ. ಓಕೆ, ಈ ಥರ ಇನ್ನೊಂದು ಮಾರ್ಗ, ಬಟ್ ಇದ್ರೊಳಗಡೆಯಿಂದ ಹೋಗ್ಬೇಕಾ?
ದೇವಸ್ಥಾನ ಹಿಂಭಾಗದಾಗ ಹೋಗುತ್ತೆ. ಇನ್ನೂ ಎರಡು ಬಾವಿಗಳು ಸಿಗ್ತಾವ್ರಿ ಇಲ್ಲ.
ದೇವಸ್ಥಾನ ಹಿಂಭಾಗ ಈ ಇದರಲ್ಲಿ ಹೋಗ್ಬೇಕಾ?
ಹಾಂ, ಇದ್ರಾಗ ಹೋಗ್ಬೇಕು ರೀ.
ಆಗಲ್ಲ, ಹೋಗ್ಬೋದಾ?
ಹೋಗ್ಬೋದು ರೀ. ಎರಡು ಬಾವಿ ಸಿಗ್ತಾವ್ರಿ ಇಲ್ಲಿಂದ.
ಓಕೆ, ಸ್ವಲ್ಪ ತಡ, ಸಿಕ್ಕೊಂಡ್ರೆ ಕಷ್ಟ.
ಸಿಗದಂತ
ಓಕೆ ಓಕೆ, ಬನ್ನಿ ಕೊಡೋಣ. ಇಲ್ಲಿ ನೋಡಿ, ಓ my goodness, ದೇವಸ್ಥಾನದ ಹಿಂದ್ಗಡೆ ಹೋಗುವ, ಹಿಂಭಾಗದಲ್ಲಿ ಹೋಗುವ ಸ್ಥಳ ಅಂತ ಹೇಳ್ಬೋದು.
ಹಿಂಭಾಗದಲ್ಲಿ
ಇದು ನೋಡಿ ಗರ್ಭಗುಡಿ ಮಾರ್ಗ.
ಗರ್ಭಗುಡಿ ಬಾವಿ.
ಇಲ್ಲಿಂದ ಬಂದರೆ ಇಲ್ಲಿ ಗರ್ಭಗುಡಿ ಮಾರ್ಗ, ಇದನ್ನು ಕ್ಲೋಸ್ ಮಾಡಿದ್ದಾರೆ. ಓಕೆ, ಇದು ನಾವು ದೇವಸ್ಥಾನದ ಹಿಂದುಗಡೆ ಹೋಗುವಂತಹ ಸ್ಥಳ ಅಂತ ಹೇಳ್ಬೋದು. ಹಿಂಗೆ ಹೋದರೆ, ಈ ಕಡೆ ಹೋದರೆ ಇನ್ನೂ ಇದು ಗುಡಿ ಹಿಂಭಾಗ.
ಇದು ಗುಡಿ ಹಿಂಭಾಗ ನೋಡ್ರಿ.
ಇಲ್ಲಿ ನೋಡಿ, ತೋರಿಸಿ ಬನ್ನಿ ಯಾವ ರೀತಿ ಇದೆ ನೋಡಿ. ಇನ್ನೊಂದು ಬಾವಿ ಇರೋದು. ಓಕೆ ಬನ್ನಿ, ತೊಟ್ಲು ಬಾವಿ, ಬಟ್ಲು ಬಾವಿ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಈ ಕಡೆ ತೋರಿಸಿ ಯಾವ ರೀತಿ ಇದೆ ನೋಡಿ. ಇಲ್ಲೊಂದಿದೆ, ಇದರೊಳಗಡೆ ಹೋದರೆ ತೊಟ್ಲು ಬಾವಿ ಬರುತ್ತೆ, ಮತ್ತು ಬಟ್ಟಲು ಬಾವಿ ಅನ್ನುವ ಎರಡು ಬಾವಿಗಳು ಬರ್ತವೆ. ಹೋಗೋಣ ಬನ್ನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಿಮಗೆ ಕಾಣಿಸ್ಬೋದು ನಾಗಪ್ಪನ ಗದೆ ಈ ಒಂದು ತೆಳಮನೆಯಲ್ಲಿ ಇರುವಂಥದ್ದು. ಓಕೆ, ಈಗ ನಾವು ಬಾವಿ ಕಡೆ ಹೋಗೋಣ ಬನ್ನಿ.
ಇನ್ನೊಂದು
ಇದು ಸೈನಿಕರು ವಾಸ ಮಾಡುತ್ತಿರುವಂಥ ರೂಮ್ಗಳು ನೋಡಿ ಯಾವ ರೀತಿ ಇದೆ, ಚಿಕ್ಕ ಚಿಕ್ಕ ಕೋಣೆಗಳು. ಬಟ್ ಇಲ್ಲಿ ಗಾಳಿಗೆ ಸ್ವಲ್ಪ ತೊಂದರೆ ಆಗ್ತಾಯಿದೆ, ಏನು ಪ್ರಾಬ್ಲಮ್ ಇಲ್ಲ, ಹೋಗೋಣ ಬನ್ನಿ.
ತೊಟ್ಲು ಬಾವಿ,
ಹಾಂ, ಇಲ್ಲಿ ನೋಡಿ ತೊಟ್ಟಿಲ ಬಾವಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ.
ತೊಟ್ಟಿಲ ಬಾವಿ.
ಬಟ್ ತೊಟ್ಟಿಲ ಆಕಾರಲ್ಲೇ ಇದೆ. ಇದರೊಳಗಡೆ ರಹಸ್ಯ ಮಾರ್ಗ ಇದೆ ನೋಡಿ. ಈ ಒಂದು ಬಾವಿ ನೋಡಿ, ಈ ಒಂದು ನೆಲಮಾಳಿಗೆಯಲ್ಲಿ ಈ ಥರ ಇದೆ ನೋಡಿ ಬಾವಿ. ಇದು ತೊಟ್ಟಿಲ ಬಾವಿ.
ಇವೆಲ್ಲ ಋಷಿಮುನಿಗಳು ತಪಸ್ ಮಾಡ್ಯಾರ ಇವೆಲ್ಲ.
ಇಲ್ಲಿ ಇದು ನೋಡಿ, ನಾವು ಲಾಸ್ಟ್ ಟೈಮು ಡಂಬಳದಲ್ಲಿ ಒಂದು ಬಾವಿಯನ್ನು ನೋಡಿದ್ವಿ. ಅಲ್ಲಿ ಸೈಡಿಗೆಲ್ಲ ಋಷಿಮುನಿಗಳು ತಪಸ್ಸು ಮಾಡ್ತಿರುವಂಥ ಸ್ಥಳ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಚಿಕ್ಕ ಬಾವಿ ಮತ್ತು ಇಲ್ಲಿ ಸೈಡಿಗೆಲ್ಲ ಋಷಿಮುನಿಗಳು ತಪಸ್ಸು ಮಾಡ್ತಿರುವಂಥ ಸ್ಥಳ ಅಂತ ಹೇಳ್ಬೋದು. ಇದು ನೋಡಿ ಬಟ್ಟಲ ಬಾವಿಯ ದಾರಿ ಅಂತ ಹೇಳ್ಬೋದು. ನಾವು ಇದರೊಳಗಡೆ ಹೋಗ್ಬೋದಲ್ಲ? ಓಕೆ, ಹೋಗೋಣ ಬನ್ನಿ. ಓ, ಎಷ್ಟು ಕ್ಲೀನಾಗಿದೆ ನೋಡಿ ಇಲ್ಲಿ ವಾಟರ್. ಇದು ಬಟ್ಟಲ ಬಾವಿ ಅಂತ ಕರಿತೀವಿ. ನೀರು ಸ್ವಲ್ಪ ಬೇಸಿಗೆ ಇರೋದ್ರಿಂದ ಸ್ವಲ್ಪ ನೀರು ಕಡಿಮೆ ಆಗಿದೆ, ನೋ ಇಶ್ಯೂ. ಗುಪ್ತ ನಿಧಿ ಮಾರ್ಗ ನೋಡಿ, ಅಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದುವರೆಗೆ ಯಾರೂ ಹೋಗಿಲ್ಲ.
ಕೆಳಗೆ ಬರ್ರಿ, ಅಲ್ಲಿ ನೀರೈತೆ.
ಹಾಂ, ಓಕೆ, ಹೋಗೋಣ ಬನ್ನಿ.
ಇಲ್ಲ ಇಲ್ಲ ಬರ್ರಿ.
ನೀರಿದಾವೆ.
ಹ್ಞೂ ಇಲ್ಲ ಸರ್, ಹೆಸರೈತಿ.
ಏನಾಗಲ್ಲ. ಇಲ್ಲಿ ನೋಡಿ, ಇದು ಬಟ್ಟಲ ಬಾವಿ ಅಂತ ಹೇಳ್ಬೋದು.
ಇದ್ರ ಒಳಗೆ ನೀರು ಅದಾವ
ಇಲ್ಲಿ ಒಳಗಡೆ ನೀರಿದಾವೆ ನೋಡಿ. ಸುರಂಗ ಮಾರ್ಗ ಮತ್ತು ಹೈಡನ್ ರೂಟ್ ಅಂತ ಹೇಳ್ಬೋದು ನೋಡಿ. ಓ,
ಸರ್. ಸರಿ
ಎಲ್ಲ ಕೆತ್ತಿದ್ದಿದೇನೋ ಅಲ್ಲಿ.
ಇಲ್ಲ ಸರ್, ಇದು ಗುಪ್ತ ಮಾರ್ಗ ಅಂತ ಸರ್.
ಹಾಂ,
ಇದು ಇದುವರೆಗೆ ಯಾರು ಹೋಗಿಲ್ಲ ಸರ್.
ಓಹ್, ಓಕೆ ಓಕೆ.
ಏಳು ಕೊಪ್ಪರಕ್ಕೆ ಬಂಗಾರ ಐತೆ ಸರ್.
ಓಹೋ, ಇದರಲ್ಲಿ 7 ಕೊಪ್ಪರಕ್ಕೆ ಬಂಗಾರ ಇದೆ ಅಂತೆ. ಗುಪ್ತ ಮಾರ್ಗ, ಬಟ್ ಬಂಗಾರ ಇದೆ, ಇದುವರೆಗೆ ಯಾರೂ ಹೋಗಿಲ್ಲ.
ಇದುವರೆಗೆ ಯಾರು ಹೋಗಿಲ್ಲ ಸರ್.
ನೀವು ಟ್ರೈ.
ಹಿರಿಯರು ಹೇಳಿದ ಮಾತು
ಹಾಂ, ಹಿರಿಯರು ಹೇಳಿದ ಮಾತು ನಾವು ಆಲಸ್ಯ ಮಾಡ್ಕೊಂಡು ಬರ್ಬೇಕಷ್ಟೆ.
ಹಿಂಗೇನ ಹಿಂಗೆ
ಹೆಂಗೆ ಹಿಂಗೆ ಹೋಗೋಣ, ರೈಟ್ ಹಿಂಗೆ ಹೋಗೋಣ ಬನ್ನಿ. ಹೌದು ಹೌದು ನೋಡಿ.
ಇಲ್ಲೆಲ್ಲ ಕೋಲ್ಡ್ ಏರಿಯಾ,
ಹಾಂ, ಈಗೆಲ್ಲ ನಾವು ಆ ಸೈಡ್ ಬಂದಾಗ ಫುಲ್ ಹೀಟ್ ಇತ್ತು. ಇವಾಗ ನೋಡಿ ಎಷ್ಟು ಕೋಲ್ಡ್ ಬರ್ತಾ ಇದೆ ಅಂದರೆ AC feel ಆಗ್ತಾ ಇದೆ ನಮಗೆ, ಅಷ್ಟು ಕೋಲ್ಡ್ ಆಗಿದೆ.
ನ್ಯಾಚುರಲ್ ಕೋಲ್ಡ್.
ಹಾಂ, ನ್ಯಾಚುರಲ್ ಕೋಲ್ಡ್. ಇಲ್ಲಿಂದ ರೂಟ್ ಸ್ವಲ್ಪ ಸಲೀಸಾಗಿದೆ. ಓಕೆ ಬನ್ನಿ. ಇಲ್ಲಿ ಬಾವಲಿಗಳು ಬರ್ತಾ ಇದ್ದಾವೆ, ಅದೇನು ಮಾಡಲ್ಲ ಬನ್ನಿ.
ಏನು ಮಾಡೋದು
ಹಾಂ, ನಮಗೆ ನೋಡಿ ಪಾಪ ಓಡೋಗ್ತಿದ್ದಾವೆ. ಅವರ ವಾಸಸ್ಥಳಕ್ಕೆ ನಾವು ಬಂದಿದ್ದೀವಲ್ಲ. ಓಕೆ ಬನ್ನಿ ಬನ್ನಿ. ನೋಡಿ, ನಾವು ಇವಾಗ ದೇವಸ್ಥಾನದ ಹಿಂದುಗಡೆ ಹಿಂಭಾಗದಲ್ಲಿ ಬಂದಿದ್ದೀವಿ.
ಹಿಂಭಾಗ
ಮುಂಭಾಗದಲ್ಲಿ ಸ್ಟಾರ್ಟ್ ಮಾಡಿ ಹಿಂಭಾಗದಲ್ಲಿ ಬಂದಿದ್ದೇವೆ.
ಕಡೆಗೆ ಬರ್ತಾರೆ, ರೈಟ್ ರೈಟ್.
ಈ ಕಡೆ. ಓಕೆ, ಇವಾಗ ನಾವು ಬಂದಾಯಿತು, ದೇವಸ್ಥಾನದ ಹಿಂಭಾಗದಲ್ಲಿ ಬಂದಿದ್ದೇವೆ. ನಿಮಗೆ ಕಾಣಿಸ್ಬೋದು ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ದೇವಸ್ಥಾನ. ಈ ಸರೌಂಡಿಂಗ್ ಎಲ್ಲ ನಾವೆಲ್ಲ ಈ ಒಂದು ಕೋಟೆಯ ಸುತ್ತಲೇ ಈಗ ನಾವೆಲ್ಲ ತಳಗಡೆ ಹೋಗಿ ಬಂದ್ವಲ್ಲ, ಇದು ನೋಡಿ ಈ ರೀತಿ ಇದೆ. ಇಷ್ಟೆಲ್ಲ ಇದ್ರ ಕೆಳಗಡೆ ಇರುವ ಒಂದು ಮಾಳಿಗೆ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನೀವು ಈ ಒಂದು ಗುಹೆಯಲ್ಲಿ ಇರುವಂತಹ ಮನೆ, ಗರಡಿ ಮನೆ ಮತ್ತು ದೇವಸ್ಥಾನವನ್ನು ನೋಡಿದ್ದೀವಿ. ಮತ್ತು ಆ ಗುಹೆಯಲ್ಲಿರುವಂತಹ 3 ಬಾವಿಗಳನ್ನು ನಾವು ಇವತ್ತು ಈ ಒಂದು ವಿಡಿಯೋದಲ್ಲಿ ನೋಡಿದ್ದೀವಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೀವು ಈ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡ್ಬೋದು. ಈ ಥರ ಐತಿಹಾಸಿಕ ಸ್ಥಳಗಳನ್ನು ನಾನು ಇನ್ನೂ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀನಿ. ಓಕೆ, ನಿಮಗೆ ಇಷ್ಟ ಆದರೆ ಇಲ್ಲ ಅಷ್ಟೇ. Okay, bye friends, take care, see you in next vlog.